ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮೃದುಲಾರವರು ಶಾಲೆಯ ಸ್ಟಾಫ್ ರೂಮ್ನಲ್ಲಿ ಕುಳಿತು ಮಕ್ಕಳ ಪುಸ್ತಕದ ಪುಟಗಳನ್ನು ತಿರುವುತ್ತಾ ಅದನ್ನು ತಿದ್ದುತ್ತಿದ್ದರು. ಅಷ್ಟರಲ್ಲಿ ನಮಸ್ತೆ ಮೃದುಲಾ ಟೀಚರ್ ಎಂಬ ದನಿ ಕೇಳಿ ತಲೆ ಎತ್ತಿ ನೋಡಿದಾಗ ಸರಸ್ವತಿ ಟೀಚರ್ರವರು ಅವರ ಮುಂದೆ ಮುಗುಳ್ನಗುತ್ತಾ ನಿಂತಿದ್ದರು. ನಮಸ್ತೆ ಟೀಚರ್ ಎಂದವರು, ಯಾಕೆ ನಿಂತಿದ್ದೀರಾ, ಕೂತ್ಕೊಳ್ಳಿ ಎಂದರು. ಸರಸ್ವತಿ ಟೀಚರ್ ಹಾಗೂ ಮೃದುಲಾರವರು ಅಕ್ಕಪಕ್ಕವೇ ಕೂರುತ್ತಿದ್ದರು. ಅವರ ಬಳಿ ಕುಳಿತವರು, ನಿಮ್ಮ ಮಗಳು ಹೊಸ ಬಿಸ್ನೆಸ್ ಶುರು ಮಾಡ್ತಿದ್ದಾಳೆ, ಬಂದು ಅವಳಿಗೆ ಆಶೀರ್ವಾದ ಮಾಡಿ ಎಂದು ಹೇಳಿದ್ದೀರಲ್ಲ, ನನಗೆ ನಿನ್ನೆ ಕೆಲವು ತುರ್ತು ಕೆಲಸಗಳ ನಿಮಿತ್ತ ಬರಲಾಗಲಿಲ್ಲ, ಕ್ಷಮಿಸಿ ಎಂದರು ಸರಸ್ವತಿಯವರು. ಪರವಾಗಿಲ್ಲ ಟೀಚರ್, ನಿಮಗೆ ಸಮಯ ಸಿಕ್ಕಾಗ ಒಮ್ಮೆ ಬನ್ನಿ ಎಂದ ಮೃದುಲಾರವರಿಗೆ ಖಂಡಿತ ಬರುವೆ ಎಂದವರು ಬೇಕರಿ ಎಲ್ಲಿರುವುದು ಎಂದು ವಿಚಾರಿಸಿದರು. ಮೃದುಲಾರವರು ಅವರಿಗೆ ಬೇಕರಿಯ ವಿಳಾಸ ನೀಡಿ, ನೀವೊಂದ್ಸಾರಿ ಬರಲೇಬೇಕು, ತಪ್ಪಿಸುವಂತಿಲ್ಲ ಎಂದು ಮತ್ತೊಮ್ಮೆ ಹೇಳಿದರು. ಸರಿ, ಸಾಧ್ಯವಾದರೆ ಇವತ್ತು ಸಂಜೆಯೇ ಹೋಗ್ತೇನೆ ಎಂದರು. ನನಗೆ ಈ ಪೀರಿಯಡ್ ಸೆವೆಂತ್ ಎಗೆ ಪಾಠ ಮಾಡೋದಿದೆ, ಆಮೇಲೆ ಸಿಗುವ ಎಂದ ಸರಸ್ವತಿಯವರು ಏಳನೇ ತರಗತಿಯತ್ತ ಹೆಜ್ಜೆ ಹಾಕಿದರು. ಅವರು ಹೋದ ಬಳಿಕ ಮೃದುಲಾರವರು ತಮ್ಮ ಕೆಲಸವನ್ನು ಮುಂದುವರಿಸಿದರು. ಅಕ್ಕ, ಒಂದು ಬರ್ತ್ಡೇ ಕೇಕ್ ಆರ್ಡರ್ ಬಂದಿದೆ, ಸಂಜೆ ಡೆಲಿವರಿ ಮಾಡಬೇಕು, ನಾನು ಬೇಗ ರೆಡಿ ಮಾಡ್ತೀನಿ, ನೀವು ಮತ್ತು ಪ್ರೇಕ್ಷಾ ಕಸ್ಟಮರ್ಸ್ ಬಂದರೆ ನೋಡ್ಕೊಳ್ಳಿ ಎಂದು ಕಲಾರವರಿಗೆ ಹೇಳಿದ ಶ್ರೇಯಾ, ಅಕ್ಕ ನೀವು ಮತ್ತು ಸುನೀತಕ್ಕ ಪ್ಯಾಕಿಂಗ್ ಕೆಲಸ ಮುಂದುವರಿಸಿ ಎಂದು ಶ್ರೀದೇವಿಯವರಿಗೆ ಹೇಳಿದಳು. ಹೇ ಶ್ರೀ, ಕೂಲ್, ತುಂಬ ಟೆನ್ಷನ್ ಮಾಡ್ಕೋಬೇಡ ಕಣೆ, ನಾವೆಲ್ಲ ನೋಡ್ಕೋತೀವಿ, ನೀನು ಆರಾಮಾಗಿ ಕೇಕ್ ರೆಡಿ ಮಾಡು ಎಂದಳು ಪ್ರೇಕ್ಷಾ. ಸರಿ ಕಣೆ ಎಂದವಳು ಕೇಕ್ ಮಾಡಲು ಹೋದಳು. ಉಳಿದವರು ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿದರು. ಸ್ವಲ್ಪ ಹೊತ್ತಿನ ನಂತರ ತನ್ನ ಕೆಲಸ ಮುಗಿಸಿ ಬಂದ ಶ್ರೇಯಾ, ಕೇಕ್ ರೆಡಿಯಾಯಿತು ಎಂದಳು. ಯಾವ ಫ್ಲೇವರ್ ಕಣೆ ಎಂದು ಕೇಳಿದಳು ಪ್ರೇಕ್ಷಾ. ಬಟರ್ ಸ್ಕಾಚ್ ಕಣೆ. ವಾವ್, ನನ್ನ ಬರ್ತ್ಡೇಗೂ ನೀನು ಬಟರ್ ಸ್ಕಾಚ್ ಕೇಕ್ ಮಾಡಿ ಕೊಡಬೇಕು ಆಯಿತಾ? ಖಂಡಿತ ಮಾಡ್ತೇನೆ. ಸಂಜೆ ಆರು ಗಂಟೆಗೆ ಕೇಕ್ ಡೆಲಿವರಿ ಮಾಡಬೇಕು. ನಾನು ಹೋದ್ಮೇಲೆ ನೀನು ಬೇಕ್ರಿ ಕ್ಲೋಸ್ ಮಾಡಿ ಕೀನ ಮನೆಗೆ ತಲುಪಿಸ್ತೀಯಾ? Okay done. ಅಷ್ಟರಲ್ಲಿ ಶ್ರೇಯಾಳ ಫೋನ್ ರಿಂಗಣಿಸಿತು. ಫೋನ್ ಪರದೆಯಲ್ಲಿ ಸ್ವರಾಳ ಹೆಸರನ್ನು ನೋಡಿದವಳು ನಗುತ್ತಲೇ ಕರೆ ಸ್ವೀಕರಿಸಿ ಹಲೋ ಎಂದಳು. ಹಲೋ ಅಕ್ಕ, ಅದೇನು ಗೊತ್ತಾ? ನೀನು ಹೇಳೋ ತನಕ ಖಂಡಿತ ಗೊತ್ತಾಗಲ್ಲ ಎಂದು ನಕ್ಕಳು ಶ್ರೇಯಾ. ಅಕ್ಕ ಎಂದು ರಾಗ ಎಳೆದವಳು, ಅದು ನಾನೀಗ ಫ್ರೀ ಇದ್ದೀನಿ, ನಾನು ಬೇಕ್ರಿಗೆ ಬಂದು ನಿನಗೆ ಸಹಾಯ ಮಾಡಲಾ ಎಂದು ಕೇಳಿದಾಗ, ಬೇಡ ನೀನು ಓದು ಎಂದಳು ಶ್ರೇಯಾ.
ಅಕ್ಕ, ಹಾಗಾದರೆ ನಾನು ಬರಲಾ ಎಂದು ಕೇಳಿದ ಶ್ರೇಯಸ್ಗೆ, ನೀನಂತೂ ಈ ಕಡೆ ಬರಲೇಬೇಡ, ಇಬ್ಬರು ಓದ್ಕೊಳ್ಳಿ ಎಂದು ಕರೆ ಸ್ಥಗಿತಗೊಳಿಸಿದಳು. ಸ್ವರ ಮತ್ತು ಶ್ರೇಯಸ್ ಕಾಲ್ ಮಾಡಿದ್ದ ಎಂದು ಕೇಳಿದ ಪ್ರೇಕ್ಷಾಳಿಗೆ ಹೌದು ಎಂದು ಉತ್ತರಿಸಿದಳು. ಅವಳ ಬೆವರಿದ ಮುಖ ನೋಡಿ, ಏನಾಯಿತು ಶ್ರೀ, ಯಾಕೆ ಕಾಲ್ ಮಾಡಿದ್ದು ಅವರು ಎಂದು ಪ್ರಶ್ನಿಸಿದಳು. ಅಕ್ಕ, ನಾವು ಫ್ರೀ ಇದ್ದೀವಿ, ಬೇಕ್ರಿಗೆ ಬರಲಾ ಅಂತ ಕೇಳ್ತಿದ್ದಾರೆ ಕಣೆ. ಅವರಿಬ್ಬರು ಇಲ್ಲಿಗೆ ಬಂದರೆ ಏನಾಗುತ್ತೆ ಅಂತ ಗೊತ್ತಲ್ವಾ? ಬರೋದು ಬೇಡ, ಸುಮ್ಮನೆ ಓದ್ಕೊಳ್ಳಿ ಅಂತ ಕಾಲ್ ಕಟ್ ಮಾಡಿದೆ ಎಂದಳು ನೆಟ್ಟುಸಿರು ಬಿಡುತ್ತಾ. ಅವಳ ಮಾತಿಗೆ ನಕ್ಕವಳು, ಮೊನ್ನೆ ಬೇಕರಿ ಉದ್ಘಾಟನೆಯ ದಿನ ಅವರಿಬ್ಬರು ಮಾಡಿದ ಕೆಲಸ ಅಷ್ಟು ಬೇಗ ಮರೆಯುವಂಥದ್ದಲ್ಲಲ್ಲ ಎಂದಳು ಪ್ರೇಕ್ಷಾ. ನನ್ನ ಸಹಾಯಕ್ಕೆ ಅವರು ಇಲ್ಲಿರಲಿ ಅಂತ ಅಮ್ಮ ಅವರಿಬ್ಬರನ್ನಿಲ್ಲಿ ಬಿಟ್ಟು ಹೋಗಿದ್ಲು. ಆದರೆ ಅವರು ಎಂತ ಶ್ರೀಯಾಳ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದವಳು. ಗೊತ್ತು ಶ್ರೀ, ಅವರೇನು ಮಾಡಿದರು ಅಂತ ನನಗೆ ನೆನಪಿದೆ. ಒಬ್ಬ ಕಸ್ಟಮರ್ ಬಂದವರು ಮೈಸೂರು ಪಾಕ್ ಕೇಳಿದರು. ಅವರ ಹತ್ರ ನಿಂತಿದ್ದ ಇನ್ನೊಬ್ಬ ಕಸ್ಟಮರ್ ಬೇಸನ್ ಲಡ್ಡು ಕೇಳಿದರು. ಸ್ವರ ಮೈಸೂರು ಪಾಕ್ ಪ್ಯಾಕ್ ಮಾಡ್ತಿದ್ಲು, ಶ್ರೇಯಸ್ ಬೇಸನ್ ಲಡ್ಡು ಪ್ಯಾಕ್ ಮಾಡ್ತಿದ್ದ. ಮೈಸೂರು ಪಾಕ್ ಕೇಳಿದವರಿಗೆ ಬೇಸನ್ ಲಡ್ಡು ಕೊಟ್ಟು ಕಳುಹಿಸಿದ, ಮತ್ತು ಬೇಸನ್ ಲಡ್ಡು ಕೇಳಿದವರಿಗೆ ಸ್ವರ ಮೈಸೂರು ಪಾಕ್ ಪ್ಯಾಕ್ ಮಾಡಿ ಕೊಟ್ಟಳು. ಆಮೇಲೆ ಬಂದ ಕಸ್ಟಮರ್ ಕೇಕ್ ಕೇಳಿದರೆ ನಾನು ಕೊಡ್ತೀನಿ ನಾನು ಕೊಡ್ತೀನಿ ಎಂದು ಇಬ್ಬರೂ ಜಗಳಕ್ಕೆ ನಿಂತರು. ಅವರಿಬ್ಬರನ್ನು ಸಮಾಧಾನ ಮಾಡುವ ಹೊತ್ತಿಗೆ ಕಸ್ಟಮರ್ ಹೊರಟು ಹೋಗಿದ್ದರು. ಸ್ವೀಟ್ ಎಕ್ಸ್ಚೇಂಜ್ ಮಾಡಿಕೊಟ್ಟ ಕಸ್ಟಮರ್ ಬಂದು ವಿಷಯ ಹೇಳಿದಾಗ ಅವರ ಜೊತೆ ಜಗಳಕ್ಕೆ ನಿಂತ ಶ್ರೇಯಸ್. ಅದರ ನಂತರ ಅವರ ಬಳಿ ಕ್ಷಮೆ ಕೇಳಿ ಕಳುಹಿಸಿದೆವು. ಅಬ್ಬ, ಸ್ವಲ್ಪ ಹೊತ್ತಲ್ಲೇ ಏನೆಲ್ಲ ಅವಾಂತರ ಮಾಡಿದರು ಇಬ್ಬರು, ಉಫ್ ಎಂದಳು. ಗೆಳತಿಯರಿಬ್ಬರು ಹರಟುತ್ತಿರುವಾಗ ಮಧ್ಯ ವಯಸ್ಸಿನ ಮಹಿಳೆಯೊಬ್ಬರು ಅಲ್ಲಿಗೆ ಬಂದರು. ಮುಖದಲ್ಲಿ ಸಾತ್ವಿಕ ಭಾವ, ನೋಡಲು ಸರಳವಾಗಿರುವ ಅವರ ಮುಖದಲ್ಲಿ ಅದೇನೋ ದೈವಿಕ ಕಳೆಯಿತ್ತು. ಅವರನ್ನು ನೋಡಿದ ಶ್ರೇಯಾ ಅವಳಿಗರಿವಿಲ್ಲದೆ ತನ್ನ ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕಾರ ಅಮ್ಮ ಎಂದಳು. ಪ್ರತಿಯಾಗಿ ಅವರು ನಮಸ್ಕಾರ ಹೇಳಿದರು. ಏನು ಬೇಕಮ್ಮ ಎಂದು ಪ್ರೀತಿಯಿಂದ ಕೇಳಿದವಳಿಗೆ, ನನಗೆ ಹಾಫ್ ಕೆ ಜಿ ರವೆ ಲಡ್ಡು ಕೊಡಮ್ಮ ಎಂದರು. ಅವರ ಮಾತಿಗೆ ತಲೆಯಾಡಿಸಿದವಳು ರವೆ ಲಡ್ಡು ಪ್ಯಾಕ್ ಮಾಡಿ ಅವರಿಗೆ ಕೊಟ್ಟಳು. ಅವರು ಹಣ ಕೊಡಲು ಮುಂದಾದಾಗ, ಹಣ ಬೇಡಮ್ಮ, ಇವತ್ತು ನನ್ನ ಖುಷಿಗೆ ಹೀಗೆ ತಗೊಳ್ಳಿ ಪ್ಲೀಸ್. ಮುಂದಿನ ಸಾರಿ ಬಂದಾಗ ನೀವು ಹಣ ಕೊಟ್ಟರೆ ಬೇಡ ಅನ್ನಲ್ಲ, ಆದರೆ ಈಗ ಖಂಡಿತ ಬೇಡ ಎಂದು ಅವರನ್ನು ತಡೆದಳು. ನಿನಗೆ ನನ್ನ ಪರಿಚಯ ಇದೆಯಾ ಎಂದವರು ಕೇಳಿದಾಗ, ಹಾಂ, ನೀವು ಸರಸ್ವತಿ ಟೀಚರ್ ತಾನೇ, ಅಮ್ಮ ಹೇಳಿದರು ನೀವು ಬರ್ತೀರಿ ಅಂತ, ನಿಮ್ಮನ್ನು ನೋಡಿದ ತಕ್ಷಣ ನನಗೆ ನೀವೇ ಅಂತ ತಿಳಿಯಿತು ಎಂದಳು ಮುಗುಳ್ನಗುತ್ತಾ. ನಿಮ್ಮಮ್ಮ ನನ್ನ ಫೋಟೋ ತೋರಿಸಿದ್ದಾರಾ? ಇಲ್ಲ, ಆದರೆ ನಿಮ್ಮ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತಾಳೆ. ಅಮ್ಮ ಹೇಳುವುದನ್ನು ಕೇಳಿ ಮನಸ್ಸಲ್ಲಿ ನಿಮಗೆ ನನ್ನ ಕಲ್ಪನೆಯ ರೂಪವನ್ನು ನೀಡಿದ್ದೆ, ನೀವು ಹಾಗೇ ಇದ್ದೀರಿ ಎಂದಳು. ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಯಾ, ನಿನಗೆ ಒಳ್ಳೆಯದಾಗಲಿ ಮಗಳೇ ಎಂದು ಹರಸಿದರು. ಅವಳ ಮುಖದಲ್ಲಿ ಮಂದಹಾಸ ಮೂಡಿತು.
ನೀವು ಒಮ್ಮೆ ನಮ್ಮ ಮನೆಗೆ ಬನ್ನಿ ಎಂದು ಅವರನ್ನು ಆಹ್ವಾನಿಸಿದಳು. ಖಂಡಿತ ಬರುವೆ, ಬಂದೇ ಬರುವೆ ಎಂದವರ ಮುಖದಲ್ಲಿನ ನಗುವೇ ತಿಳಿಸುತ್ತಿತ್ತು ಅವರ ಯಾವುದೋ ಕನಸು ಶೀಘ್ರದಲ್ಲೇ ನೆರವೇರುವುದು ಎಂದು. ಅವರು ಹೋದ ಬಳಿಕ, ಶ್ರೀ, ನೀನು ಈಗಷ್ಟೇ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಯಾ? ಹೀಗೆ ಎಲ್ಲರೂ ಪರಿಚಯ ಎಂದು ಫ್ರೀ ಕೊಟ್ಟರೆ ಸದ್ಯದಲ್ಲೇ ಬೇಕ್ರಿ ಕ್ಲೋಸ್ ಮಾಡಿ ಮನೆಯಲ್ಲೇ ಕೂರಬೇಕಾಗುತ್ತೆ ಎಂದಳು ಪ್ರೇಕ್ಷಾ. ಅದು ಹಾಗಲ್ಲ ಕಣೆ ಎಂದು ಏನೋ ಹೇಳಲು ಬಂದವಳನ್ನು ಅರ್ಧಕ್ಕೆ ತಡೆದವಳು, ಹಾಗೂ ಇಲ್ಲ ಹೀಗೂ ಇಲ್ಲ, ನೀನಿನ್ನೂ ಶ್ರೀಹಿತ್ರವರ ಸಾಲ ತೀರಿಸಲಿಲ್ಲ, ನೆನಪಿದೆ ತಾನೆ? ಮೊದಲು ಸಾಲ ತೀರಿಸು, ಅಲ್ಲಿ ತನಕ ಈ ಬೇಕ್ರಿ ಪಾರ್ಟ್ನರ್ಶಿಪ್ನಲ್ಲೇ ಇರುವುದು ಎಂದು ಎಚ್ಚರಿಕೆ ನೀಡಿದಳು. ಶ್ರೇಯಾ ಏನೊಂದು ಮಾತನಾಡದೆ ಮೌನವಾಗಿದ್ದಳು. ಪ್ರೇಕ್ಷಾಳ ಮಾತು ಅವಳಿಗೆ ನಿಜವೆನಿಸಿತು. ಪ್ರೇಕ್ಷಾ, ನಾನು ಈ ಕೇಕ್ ಡೆಲಿವರಿ ಕೊಟ್ಟು ಬರ್ತೀನಿ, ಬೇಕರಿ ಕ್ಲೋಸ್ ಮಾಡಿ ಕೀ ಮನೆಗೆ ತಲುಪಿಸಲು ಮರಿಬೇಡ ಎಂದ ಶ್ರೇಯಾ ಕೇಕ್ ಡೆಲಿವರಿ ಕೊಡಲು ಹೊರಟಳು. ಮುಂದುವರಿಯುವುದು.